ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India vs Canada ಪಂದ್ಯ ನಡೆಯೋದು ಡೌಟ್. ಟೀಮ್ ಇಂಡಿಯಾಗೆ ಬಂತು ಗುಡ್ ನ್ಯೂಸ್. ಅಂದರೆ ಫ್ಲೋರಿಡಾದಲ್ಲಿ ನಿನ್ನೆ ಏನಪ್ಪ ಅಂದರೆ ಧಾರಾಕಾರ ಮಳೆಯಾಗಿದೆ. ಹೀಗಾಗಿ ನಿನ್ನೆ USA versus Ireland ಪಂದ್ಯ ಕೂಡ ಇಲ್ಲಿ ಒಂದು ಬಾಲ್ ಕಾಣದೆ ಪಂದ್ಯ ಕಂಪ್ಲೀಟ್ ಆಗಿ ವಾಶೌಟ್ ಆಯಿತು. ಅದೇ ಥರ ನಮ್ಮ ಟೀಮ್ ಇಂಡಿಯಾ ಇಂದು ಕೆನಡಾ ವಿರುದ್ಧ ಇದೇ ಫ್ಲೋರಿಡಾ ಸ್ಟೇಡಿಯಂದಲ್ಲಿ ಆಡ್ತಾ ಇದೆ. ಹೀಗಾಗಿ ಈ ಒಂದು ಪಂದ್ಯಕ್ಕೆ ಕೂಡ ಇದೀಗ ಮಳೆ ಬರುವ ಸಂಭವವಿದೆ. ಇನ್ನು ಪರ್ಸೆಂಟೇಜ್ ನೋಡೋದಾದರೆ 70-30 ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಕಂಪ್ಲೀಟ್ ಆಗಿ ಈ ಒಂದು ಪಂದ್ಯ ಒಂದು ಬಾಲ್ ಕಾಣದೆ ಮಳೆಯಾಗುವ ಸಾಧ್ಯತೆ ಕೂಡ ಜಾಸ್ತಿನೇ ಇದೆ. ಇನ್ನು ಧಾರಾಕಾರ ಮಳೆಯಿಂದ ಫ್ಲಡ್ ಕೂಡ ಇಲ್ಲಿ ಆಗ್ತಿದೆ. ಹೀಗಾಗಿ ಈ ಒಂದು ಪಂದ್ಯ ಕಂಪ್ಲೀಟ್ ಆಗಿ ನಡೆಯೋದು ಡೌಟ್ ಅಂತ ಹೇಳ್ಬೋದು. ನಮ್ಮ ಟೀಮ್ ಇಂಡಿಯಾಗೆ ಗುಡ್ ನ್ಯೂಸ್ ಏನಪ್ಪ ಅಂದರೆ, ಆಲ್ರೆಡಿ ನಮ್ಮ ಟೀಮ್ ಇಂಡಿಯಾ ಈಗ ಸೂಪರ್ 8ಗೆ ಕ್ವಾಲಿಫೈ ಆಗಿದೆ. ಬಟ್ ಕೆನಡಾ ತಂಡಕ್ಕೂ ಅಷ್ಟೊಂದು ಈ ಒಂದು ಪಂದ್ಯ ಇಂಪಾರ್ಟೆಂಟ್ ಅಲ್ಲ. ಹೀಗಾಗಿ ಮಳೆ ಆದರೂ ಕೂಡ ನಮ್ಮ ಟೀಮ್ ಇಂಡಿಯಾ ಕ್ವಾಲಿಫೈ ಆಗಿದೆ. ಇದು ನಮಗೆ ಖುಷಿ ವಿಚಾರ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಫೇಸ್ಬುಕ್ಕಲ್ಲಿ ನೋಡ್ತೀರಾ ಅಂದರೆ ಅಲ್ಲಿಯೂ ಕೂಡ ಫಾಲೋ ಮಾಡ್ತಾ ಬನ್ನಿ. Thank you.